ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್. ಎಲ್ಲರೂ ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಒಂದಿನ ಫ್ಯಾಮಿಲಿ ಟ್ರಿಪ್ ಅಂತ ಹೋಗಿದ್ದೀವಿ. ಇದು ಚಿಕ್ಕಮಗಳೂರು. ನೋಡಿ ಏನು ಸಖತ್ತಾಗಿದೆ ರೋಡ್ಗಳು. ಅಂದರೆ ಹೋಗಬೇಕಾದ್ರೆ ನಮಗೆ ಹೆಂಗೆ ಭಯ ಆಗ್ತಿತ್ತು ಅಂತಂದರೆ, ಜೀವನ ಕೈಯಲ್ಲಿ ಇಟ್ಕೊಂಡು ಹೋದಂಗೆ ಆಯಿತು ಕಣ್ರಿ, ಅಷ್ಟು ಭಯಂಕರವಾಗಿದೆ. ಇದು ಬಸ್ ಇದೆ ಅಲ್ವಾ, ಅದು ಕೆಳಗಡೆಯಿಂದ ಮೇಲ್ಗಡೆ ಬೆಟ್ಟದ ಮೇಲ್ಗಡೆವರೆಗೂ ಹೋಗುತ್ತೆ. ಸ್ಟಾರ್ಟಿಂಗಿಂದ ಅದು ಹೋಗ್ತಾ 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 ಹೆಂಗೆ ಭಯ ಆಗ್ತಾ ಇರುತ್ತೆ ಅಂತಂದರೆ ನಮಗೆ ಹೇಳೋಕ್ಕಾಗಲ್ಲ ಅಷ್ಟೊಂದು. ಆದರೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ ಬಸ್ಸು ಡ್ರೈವ್ ಮಾಡಿದವ್ರಿಗೆ ಏನು ಅನಿಸಲ್ಲ, ಯಾಕಂದರೆ ಅವರು ಅಭ್ಯಾಸ ಆಗಿರುತ್ತೆ ಅವ್ರಿಗೆ ಡ್ರೈವ್ ಮಾಡಿ. ಸೊ ಆ ರೂಟ್ ಹೆಂಗಿದೆ ಅಂದರೆ ಹಾವಿನ ರೂಪದಲ್ಲಿದೆ. ಆ ಬಸ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಗ್ತಾ ಇದ್ದಾಗ ನಮ್ಗೆ ಏನಾಗುತ್ತೆ ಅಂದರೆ ಎಲ್ಲಿ ಬಸ್ ಕೆಳಗಡೆ ಬೀಳುತ್ತೋ ಅಂತ ಆ ಸ್ಥಿತಿಲಿರುತ್ತೆ. ಮತ್ತು ಕೆಳಗಡೆ ನೋಡಿದರೆ ಫುಲ್ಲು ಬೆಟ್ಟ ಕೆಳಗಡೆ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಭಯ ಆಗಬೇಕು, ಹಂಗಾಗ್ತಾ ಇರುತ್ತೆ. ನೋಡಿ, ಇದು ನಾವು ಬಂದಾಯಿತು ಮೇಲ್ಗಡೆ. ಇದು ಎಲ್ಲ ಇಲ್ಲೆಲ್ಲ ಅಂಗಡಿಗಳೆಲ್ಲ ಇರುತ್ತೆ. ಸೊ ಅಂಗಡಿ ಆದಮೇಲೆ ಇಲ್ಲೆಲ್ಲ ಫುಲ್ ಬೆಟ್ಟ, ಇದೆಲ್ಲ ಫುಲ್ ಹಚ್ಚ ಹಸಿರಿಂದ ಕೂಡಿರುತ್ತೆ. ನೋಡಿ ಏನು ಸಖತ್ತಾಗಿದೆ ಇದು. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಫುಲ್ ಚಿಕ್ಕಮಂಗ್ಳೂರೇ ಕಾಣಿಸುತ್ತೆ, ಆ ಥರ ಇರುತ್ತೆ ಇದು. ನಾವು ಬೆಟ್ಟದ ಮೇಲ್ಗಡೆಯಿಂದ ಇದು ವಿಡಿಯೋ ಮಾಡ್ತಾ ಇರೋದು. ಇದನ್ನ ಬಾಬಾ ಬುಡನ್ಗಿರಿನೂ ಅಂತಾರೆ, ದತ್ತ ಪೀಠನೂ ಅಂತಾರೆ, ಮತ್ತು dada pahad ಅಂತಾರೆ. ಸೊ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ತುಂಬ ಪ್ಲೇಸಸ್ಗಳಿದೆ. ಸೊ ನಾವು ಅಲ್ಲೊಂದು ದರ್ಗಾ ಇತ್ತು, ಆ ದರ್ಗಾ ಹೋಗಬೇಕು ಅಂತಂದ್ಬಿಟ್ಟು ಬಂದಿರೋದು. ನೋಡಿ, ಇಲ್ಲಿ ಗೇಟ್ ಇದೆಯಲ್ಲ, ಇದು 5 ಗಂಟೆ 6 ಗಂಟೆ ಆದಮೇಲೆ ಕ್ಲೋಸ್ ಆಗಿಬಿಡುತ್ತಂತೆ. ಸೊ ಆಮೇಲೆ ಯಾರನ್ನೂ ಒಳಗಡೆ ಪರ್ಮಿಷನ್ ಬಿಡಲ್ಲ ಒಳಗಡೆ ಬರಲಿಕ್ಕೆ. ನೋಡಿ ಬಸ್ ಇದೆ, ನೋಡಿ ಬಸ್ಸಲ್ಲಿ ಕಾಣಿಸ್ತಾ ಇದೆ baba ಬುಡನ್ಗಿರಿ ಬಸ್ಸು. ಇದು ಚಿಕ್ಕಮಂಗ್ಳೂರಿಗೆ ನಾವು ಬಂದಮೇಲೆ ಚಿಕ್ಕಮಂಗ್ಳೂರಿಂದ 60 ರೂಪಾಯಿ ಇಲ್ಲಿ ಬರಲಿಕ್ಕೆ. ಬರೋಕ್ಕೇ 1 ಅವರ್ ಆಗುತ್ತೆ, ಅಷ್ಟು ಮೇಲ್ಗಡೆ ಇದೆ ಬೆಟ್ಟ ಇದು. ನೋಡಿ, ಇದೆಲ್ಲ ರೂಮ್ಗಳು. ಅಲ್ಲಿ ಯಾರು ಸ್ಟೇ ಮಾಡಬೇಕು ಅಂತ ಇರ್ತಾರೋ ಅವರಿಗೆ ಅಲ್ಲಿ ರೂಮ್ಗಳು ಇರುತ್ತೆ. ಆದರೆ ಬರೋಕ್ಕಿಂತ ಮುಂಚೆ ಒಂದು 4 ದಿನ ಮುಂಚೆ, ಸಮ್ಮರ್ ಟೈಮಲ್ಲಿ ಬರಬೇಕು ಅಂದರೆ ಒಂದು 4 ದಿನ ಮುಂಚೆ ಇಲ್ಲಿ ಬುಕ್ ಮಾಡಬೇಕು. ಯಾಕಂದರೆ ನಮಗೆ ನಾವು ಒಂದಿನ ಇದ್ದು ಬರೋಣ ಅಂತ ಬಂದ್ವಿ, ಆದರೆ ಗೊತ್ತಿರಲಿಲ್ಲ ನಮಗೆ. ಬಂದಮೇಲೆ ಗೊತ್ತಾಯಿತು ಬುಕ್ ಮಾಡಿ ಬರಬೇಕು ಅಂತ. ಸೊ ಫುಲ್ ಆಗ್ಬಿಟ್ಟಿತ್ತು. ಇದು ಗಾಳಿಗೆರೆ ಮತ್ತು ಮಾಣಿಕ್ಯಧಾರ ಅಂತ 2 ಪ್ಲೇಸ್ ಇದೆ, ಅದು ರೂಟ್ ತೋರಿಸ್ತಾ ಇದೆ. ನಾವು ಈಗ ಇಲ್ಲಿಂದ ನಾವು ಮಾಣಿಕ್ಯಧಾರಕ್ಕೆ ಹೋಗೋಣ ಅಂದ್ಬಿಟ್ಟು ನಾವು ನೋಡಿ ಈ ಪ್ಲೇಸ್ ಇದೆಯಲ್ಲ, ಅದು ಮಾಣಿಕ್ಯಧಾರಕ್ಕೆ ಹೋಗೋದು. ಸೊ ನಾವು ಈಗ ಅಲ್ಲಿ ಹೋಗ್ತಾ ಇರೋದು. ಹೋಗೋಕ್ಕಿಂತ ಮುಂಚೆ ನೋಡಿ ಇಲ್ಲಿ ಇದು ಆಫೀಸ್ ಇದೆ.
ಈ ಆಫೀಸ್ ರೂಮ್ ನಂಬರು, ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನೀವು ಯಾವಾಗಾದ್ರು ಹೋಗಬೇಕು ಅಂತಂದರೆ ಆ ನಂಬರ್ಗೆ ಕಾಲ್ ಮಾಡಿಕೊಂಡು ಹೋಗಿ. ಬೇರೆ ಟೈಮಲ್ಲಿ ಹೋದರೆ ರೂಮ್ಗಳು ಅವೈಲೇಬಲ್ ಇರುತ್ತೆ. ಆದರೆ ಬೇಸಿಗೆ ಟೈಮಲ್ಲಿ, ಈ ರಜೆ ಟೈಮಲ್ಲಿ ನಾವು ಹೋದರೆ ಅಲ್ಲಿ ನೋಡ್ಲಿಕ್ಕೆ ತುಂಬ ಜನ ಬಂದಿರ್ತಾರಲ್ವ, ಸೊ ಹಾಗಾಗಿ 2-3 ದಿನ ಮುಂಚೆ ನಾವು ಬುಕ್ ಮಾಡಿಕೊಂಡು ಹೋಗಬೇಕಾಗಿರುತ್ತೆ. ರೂಮ್ಗಳು ಅಷ್ಟೇ 500 ರೂಪಾಯಿ, 600 ರೂಪಾಯಿ, 1000 ಹಾಗೆ ಅಂತೆ. ಸೊ ಹೋಗೋಕ್ಕಿಂತ ಮುಂಚೆ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಇದು ನಾವು ಬೆಟ್ಟದ ಮೇಲ್ಗಡೆ ಮಾಣಿಕ್ಯ ದಾರ ಇತ್ತಲ್ಲ, ಅಲ್ಲಿ ನೀರು ಬರುತ್ತೆ. ಸೊ ಅಲ್ಲಿ ನಾವು ಹೋಗ್ತಾ ಇರೋದು. ಇಲ್ಲಿ ಒಬ್ರಿಗೆ 100 ರೂಪಾಯಿ ಅಂದರೆ ಅವ್ರದ್ದೇ ಒಂದು ಕಾರ್ ಇರುತ್ತೆ, ಜೀಪು ಕಾರೆಲ್ಲ ಇರುತ್ತೆ. ಸೊ ಅದರಲ್ಲಿ ಕೂಡಿಸ್ಕೊಂಡು ಹೋಗ್ತಾರೆ. ಒಬ್ರಿಗೆ 100 ರೂಪಾಯಿ ಕರ್ಕೊಂಡು ಹೋಗಿ ಕರ್ಕೊಂಬರೋದು ಅವ್ರ ಜವಾಬ್ದಾರಿ. ಇದರಿಂದ ಹೋದರೆ ಇದು ಕೂಡ ಬೆಟ್ಟದ ಮೇಲ್ಗಡೆ ಹೋಗುತ್ತೆ, ಕರ್ಕೊಂಡು ಹೋಗ್ತಾರೆ ಅವರು. ಸೊ ನಾವಾಗಿ ನಾವು ಹೋದರೆ ಸ್ವಲ್ಪ ಡೇಂಜರ್ ಅನಿಸುತ್ತೆ, ಯಾಕಂದರೆ ರೋಡ್ಗಳು ಆ ಥರ ಇದೆ. ಸೊ ನಾವು ಹೋಗೋಕ್ಕಿಂತ ಮುಂಚೆ 3 ದಿನ ಮುಂಚೆ ಯಾರೋ ಪಾಪ ಜೀಪಲ್ಲಿ ಇಲ್ಲ ಕಾರಲ್ಲಿ ಬಂದ್ರಂತೆ. ಅವರು ಅದು ರೂಟ್ ಗೊತ್ತಿಲ್ವಲ್ಲ ಯಾವ ರೀತಿ ಓಡಿಸ್ಬೇಕು ಅಂತ. ಸೊ ಅಲ್ಲೇ ಒಂದು ಪ್ರೆಗ್ನೆಂಟ್ ಲೇಡಿ, ಒಂದು ಮಗು ಮತ್ತು ಡ್ರೈವರು ಎಲ್ಲ ಅಲ್ಲೇ ಸ್ಪಾಟ್ ಔಟ್ ಆಯಿತು ಅಂತ 3 ದಿನ ಮುಂಚೆ ಆಯಿತು. ಗಾಡಿ ಬಿದ್ದೋಯ್ತು, ಬಿದ್ದೋಗಿ ಏಟಾಯಿತು, ಏಟಾಗಿ ಆ ಪ್ರಾಣ ಅಲ್ಲೇ ಹೋಯಿತು ಅಂತ ಹೇಳಿದರು. ಈಗ ನಾವು ಮೇಲ್ಗಡೆ ಬಂದಿದ್ದೀವಿ. ಸೊ ಇದು ಬೆಟ್ಟದ ಮೇಲ್ಗಡೆಯಿಂದ ನೀರು ಬರುತ್ತಂತೆ. ಸೊ ಅದು ಅಲ್ಲೆಲ್ಲ ಬಂದು ಸ್ನಾನ ಮಾಡ್ತಾರೆ. ಮಾಡೋದ್ರಿಂದ ಒಳ್ಳೆಯದು ಅಂತ ಎಲ್ಲ ಬಂದು ಅಲ್ಲಿ ಸ್ನಾನ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಬೆಟ್ಟದ ಮೇಲ್ಗಡೆ ನೀರು ಬರ್ತಿದೆಯಲ್ಲ, ಅದು ವರ್ಷದ 12 ತಿಂಗಳು ಕೂಡ ನೀರು ಬರ್ತಾ ಇರುತ್ತೆ. ಅದು ಬೇಸಿಗೆ ಆಗಲಿ, ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಯಾವ ಕಾಲ ಆದರೂ ಕೂಡ ಆ ನೀರು ಬರುತ್ತೆ. ಬಟ್ ಅದೆಲ್ಲಿಂದ ಬರುತ್ತೆ ಅಂತ ಇಂದುವರೆಗೂ ಯಾರಿಗೂ ಗೊತ್ತಿಲ್ವಂತೆ. ನಾವು ಹೋಗಿರೋದು ಈಗ ಬೇಸಿಗೆ ಟೈಮಲ್ಲಿ, ಆದರೂ ನೀರು ನೋಡಿ ಎಷ್ಟು ಹೆಂಗೆ ಬರ್ತಾ ಇದೆ. ಈಗ ಸ್ವಲ್ಪ ಕಮ್ಮಿ ಬರ್ತಾ ಇರೋದು. ನೀವು ಮಳೆ ಸೀಸನ್ನಲ್ಲಿ ಬಂದರೆ, ಮಳೆಗಾಲದಲ್ಲೆಲ್ಲ ಬಂದರೆ ಆ ನೀರು ಸ್ವಲ್ಪ ಜಾಸ್ತಿ ಇರುತ್ತೆ. ನಾವೆಲ್ಲ ಮಗುಗೂ ಕೂಡ, ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಅಲ್ಲಿ ಆ ನೀರಲ್ಲಿ ಸ್ನಾನ ಮಾಡಿಸ್ತಿದ್ದಾರೆ. ಏನೋ ಒಂದ್ಸಲ ನಾನು ಕೂಡ ನನ್ನ ಮಗಳಿಗೆ, ಚಿಕ್ಕವಳಿಗೂ ಕೂಡ ಆ ನೀರಲ್ಲಿ ನಿಲ್ಲಿಸಿ ಸ್ನಾನ ಮಾಡಿಸ್ದೆ. ಜನ ಜಾಸ್ತಿ ಇದ್ದರು, ಆದರೂ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಇಲ್ಲೂ ಕೂಡ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಆ ಪ್ಲೇಸು. ಆದರೆ ಜನ ಜಾಸ್ತಿ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಒಂದ್ಸಲ ನಾವು ಹೋಗಿ ಬಂದರೆ ತಿರ್ಗಾ ಪದೇ ಪದೇ ಹೋಗಬೇಕು ಅನ್ನಿಸ್ತಾ ಇರುತ್ತೆ. ನೆನೀತಾ ಇದ್ದರೆ ನೀರಲ್ಲಿ ಒಂಥರ ಚಂದ ಅಂತ ಅನ್ನಿಸ್ತು. ಆದರೆ ಅಲ್ಲಿ ಗಂಡಸರು ಮಾತ್ರ ಜಾಸ್ತಿ ಜನ ಇದ್ದಾರೆ. ಅವ್ರು ಇಲ್ಲಿ ಈ ಕಡೆ ಬರಲಿ ಅಂತ ನಾವು ಕಾಯ್ತಾ ಇದ್ವಿ. ಅವ್ರು ಬರಲ್ಲ, ನಾವು ಅಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕಾಯ್ತಾ ಇದ್ದೀವಿ. ನೋಡಿ, ಮಕ್ಕಳೆಲ್ಲ ಅಲ್ಲಿ ಹೋಗ್ಬಿಟ್ಟು ತಲೆ ಮೇಲೆ ನೀರನ್ನ ಹಾಕ್ಕೊಂಡು ಬರ್ತಾ ಇದ್ದಾರೆ.
ಒಂಥರ ತೀರ್ಥ ಅಂತಲೂ ಹೇಳ್ಬೋದು ಅದನ್ನು. ಯಾವ ರೀತಿ ತಲಕಾವೇರಿ ನೀರು ಎಲ್ಲ ಬಂದಾಗ ಅದನ್ನು ಪೂಜನೀಯ ರೀತಿಯಲ್ಲಿ ನೋಡ್ತಾರೋ, ಸೊ ಅದು ಕೂಡ ಈ ನೀರು ಕೂಡ ಅಷ್ಟೇ. ಏನೋ ಒಂಥರ ಯಾರಿಗೂ ಹುಷಾರಿರಲ್ವೋ ಅವರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡೋದ್ರಿಂದ ಒಂದು ಸ್ವಲ್ಪ ಎಲ್ಲ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆನೂ ಇದೆ. ಆ ನೀರು ಮೇಲ್ಗಡೆಯಿಂದ ಬರ್ತಾ ಇರುತ್ತಲ್ವ, ಎಷ್ಟು ತಣ್ಣಗಿರುತ್ತೆ ನೀರು ಅಂತಂದರೆ, ಆ ನೀರು ನಾವು ಮನೇಲೆಲ್ಲ ಸ್ನಾನ ಮಾಡಿದರೆ ನಮಗೆ ಚಳಿ ಅನಿಸುತ್ತೆ, ಆದರೆ ಅಲ್ಲಿ ಬಿಸಿಲು ಕೂಡ ಹಾಗೆ ಇದ್ದಿದ್ದರಿಂದ ನಮಗೇನು ಅನಿಸಿಲ್ಲ. ನೋಡಿ, ನನ್ನ ಮಗಳಿಗೂ ಸ್ನಾನ ಮಾಡಿಸಿದ್ದೀನಿ, ಅವಳಿಗೂ ನೀರು ಹಾಕಿದ್ದೀನಿ. ಅವಳು ಒಂದ್ಸಲ ಕರ್ಕೊಂಡೋಗಿ ಪದೇ ಪದೇ ಅಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತಿದ್ಲು. ಆದರೆ ನಮಗೆ ಭಯ ಆಗ್ತಿತ್ತು, ಎಲ್ಲಿ ಅವಳಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೋ ಅಂತ ಅಂದ್ಬಿಟ್ಟು. ನೋಡಿ, ಪ್ರತಿಯೊಬ್ಬರೂ ಎಷ್ಟೊಂದು ಜನ ವಯಸ್ಸಾಗಿದೆ ಅವರು ಕೂಡ ಬಂದಿದ್ದಾರೆ. ಆದರೆ ಬೆಟ್ಟ ಇದು ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಕಾಲೆಲ್ಲ ನೋವು ಬಂದ್ಬಿಡುತ್ತೆ ಅಷ್ಟು ಹತ್ತಬೇಕು ಇಳಿಬೇಕು. ಹೋಗ್ಬೇಕಾದ್ರೆ ಏನೋ ಕಾರಲ್ಲಿ ಹೊರಟೋಗ್ತೀವಿ, ಆದರೆ ಆ ಮಾಣಿಕ್ಯ ಥರ ಏನು ನೀರು ಬರುತ್ತಲ್ವ, ಅಲ್ಲಿ ಇಳಿಬೇಕಂದ್ರೆ ಮೆಟ್ಲು ಥರ ಇರೋದು, ಅದು ಕೆಳಗಡೆ ಬರಬೇಕು. ನಾವು ಮೆಟ್ಲು ಇಳ್ಕೊಂಡು ತಿರ್ಗಾ ಹತ್ಬೇಕಾದ್ರೂ ಕೂಡ ಮೆಟ್ಲು ಹತ್ಕೊಂಡು ನಾವು ಇಳಿಬೇಕು. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡು ನಾವು ಇದನ್ನು ಹಿಡಿತಾ ಇರೋದು ಈ ವಿಡಿಯೋನ. ಇಲ್ಲಿ ನೀವು ಪ್ಲ್ಯಾನ್ ಮಾಡ್ಕೊಂಡು ಬರಂಗಿದ್ರೆ 3-4 ದಿನ ನೀವು ಸ್ಟೇ ಮಾಡಬೇಕು, ಆ ಥರ ಬರಬೇಕು. ಯಾಕಂದರೆ ಇಲ್ಲಿ ನೋಡೋ ಪ್ಲೇಸ್ಗಳು ತುಂಬ ಇದೆ ಚಿಕ್ಕಮಗಳೂರಲ್ಲಿ. ಎಲ್ಲ ಪ್ಲೇಸಸ್ಗಳು ನೋಡೋಕ್ಕೆ 3-4 ದಿನ ಆಗುತ್ತೆ. ಎಲ್ಲ ಬೆಟ್ಟದ ಮೇಲ್ಗಡೆಯಿಂದ ನೋಡಿ ಎಷ್ಟು ಮೇಲ್ಗಡೆ ಬಂದಿದ್ದೀವಿ ನಾವು. ಹಚ್ಚ ಹಸಿರಿನಿಂದ ಕೂಡಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬರ್ಬೇಕಾದ್ರೂ ಕೂಡ ಅಷ್ಟೇ, ನಾವು ಅಂದರೆ ಒಂದು 7 ಗಂಟೆಗೆ ಬಸ್ ಹತ್ಕೊಂಡ್ವಾ, ಫುಲ್ ಕತ್ತಲೆ ಆಗಿತ್ತು. ಅಲ್ಲಿಂದ ಬರಬೇಕಾದ್ರೆ ಬಸ್ಸು ಹೆಂಗೆ ಕಾಣಿಸ್ತಾ ಇತ್ತು ಅಂತಂದರೆ, ನಮಗೆ 1 ಅವರು ಆ ಪ್ರಾಣ, ನಮ್ಮ ಪ್ರಾಣ ಹೆಂಗೆ ನಾವು ಕೈಯಲ್ಲಿ ಇಟ್ಕೊಂಡ್ಬಂದ್ವಿ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ಅಷ್ಟು ಡೇಂಜರ್, ನಮಗೆ ಒಂಥರ ಭಯ ಫೀಲ್ ಆಗ್ತಿತ್ತು. ಬಸ್ ಡ್ರೈವರ್ ಕೂಡ ಫಾಸ್ಟಾಗಿ ಓಡಿಸ್ಕೊಂಡ್ ಬಂದಿದ್ದರಿಂದ ನಮ್ಗೆ ಎಲ್ಲಿ ಬಸ್ಸು ಕೆಳಗಡೆ ಬೀಳುತ್ತೋ ಅಂತ ನಮ್ಗೊಂಥರ ಭಯ ಆಗ್ತಾಯಿತ್ತು. ಮತ್ತು ಮೇಲ್ಗಡೆಯಿಂದ ನೋಡ್ತಿದ್ರೆ ಹೋಗ್ಬೇಕಾದ್ರೆ ಬಸ್ಸು ಕೆಳಗಡೆಯಿಂದ ಮೇಲ್ಗಡೆ ಹೋಗುತ್ತೆ, ಬೆಟ್ಟದ ಮೇಲ್ಗಡೆಯಿಂದ ಬರ್ಬೇಕಾದ್ರೆ ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ಬರ್ಬೇಕಾದ್ರೆ ನಮ್ಗೆ ಹೆಂಗೆ ಕಾಣಿಸ್ತಿತ್ತು ಅಂತಂದರೆ, ಫುಲ್ ಕೆಳಗಡೆ ನೋಡಿದರೆ ಲೈಟ್ಸ್ಗಳು ಕಾಣಿಸ್ತದೆ, ಇಷ್ಟು ಕೆಳಗಡೆ ಹೋಗ್ಬೇಕಾ ನಾವು ಇನ್ನೂ ಬಸ್ಸಲ್ಲಿ ಅಂತ ಅಂತ ಅನ್ನಿಸ್ತಾ ಇರುತ್ತೆ. ಅದೆಲ್ಲ ಆಯಿತು. ನಾವೀಗ ಇಲ್ಲಿ ಗವಿ ಅಂತೆ ಗುಹೆ ಒಳಗಡೆ ಬಂದಿರೋದು. ಇಲ್ಲಿ ಕೂಡ ದರ್ಗಾ ಮತ್ತು ದೇವಸ್ಥಾನನೂ ಇದೆ ಒಳಗಡೆ. ಈಗ ಇಲ್ಲಿ ವಿಡಿಯೋ ಹಿಡಿಯೋಕ್ಕೆ ಅವಕಾಶ ಇಲ್ಲ. ನಾನಿದು ಹಳೆಯ ಒಂದು ವಿಡಿಯೋ ಇತ್ತು, ಅದನ್ನು ತೆಗೆದು ಹಾಕಿರೋದು. ಯಾಕಂದರೆ ಇದು ನೋಡಿ ಮಳೆ ಸೀಸನಲ್ಲಿ ಹೋಗಿರೋದು. ಈಗ ಮಣ್ಣು ಇದೆಯಲ್ಲ ಅದು ಈ ಥರ ಇಲ್ಲ, ಸೊ ಅದು ಗಟ್ಟಿ ಆಗ್ಬಿಟ್ಟಿದೆ.
ಒಳಗಡೆ ಹೋಗೋಕ್ಕೆ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ, ಫೋನ್ಗಳು ತೊಗೊಂಡು ಹೋಗೋಂಗಿಲ್ಲ. ಇಲ್ಲಿ ಸಬಾ, ಜೋಯಾ, ಸುಹಾನ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನೋಡ್ಲಿಕ್ಕೂ ಕೂಡ ಇಲ್ಲಿ ಪ್ಲೇಸ್ ಒಂದು ಮಾಡಿದ್ದಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿರೋ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.